dandeli ತಾಲೂಕಿನ ಆಲೂರು ಕರ್ಕಾ ಮಧ್ಯೆ ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದ ಗ್ಯಾಸ್ ಸಿಲಿಂಡರ್ ಸಾಗಾಟದ ವಾಹನ, ಚಾಲಕನಿಗೆ ಗಾಯ. ಗ್ಯಾಸ್ ಸಿಲಿಂಡರ್ಗಳನ್ನು ಹೇರಿಕೊಂಡು ಬರುತ್ತಿದ್ದ ಗೂಡ್ಸ್ ವಾಹನವೊಂದು ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ಬಿಟ್ಟು ರಸ್ತೆ ಪಕ್ಕದಲ್ಲಿದ್ದ ಮರಕ್ಕೆ ಡಿಕ್ಕಿಯಾಗಿ ಚಾಲಕನಿಗೆ ಗಾಯವಾದ ಘಟನೆ ಇಂದು ಮಂಗಳವಾರ ಬೆಳಿಗ್ಗೆ 9:30 ಗಂಟೆ ಸುಮಾರಿಗೆ haliiyal dandeli ರಾಜ್ಯ ಹೆದ್ದಾರಿಯಲ್ಲಿ ಬರುವ ಆಲೂರು ಕರ್ಕಾ ಮಧ್ಯೆ ನಡೆದಿದೆ. belgaum ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಮ್ಮಿನಬಾವಿ ಗ್ರಾಮದ ನಿವಾಸಿ ವಿನಾಯಕ್ ಚಾಟಿ ಎಂಬಾತನೇ ಗಾಯಗೊಂಡ ಚಾಲಕನಾಗಿದ್ದಾನೆ. ಅಪಘಾತದಲ್ಲಿ ಈತ ವಾಹನದೊಳಗಡೆ ಸಿಕ್ಕಿ ಹಾಕಿಕೊಂಡಿದ್ದು, ಸ್ಥಳೀಯರು ವಾಹನದ ಬಾಗಿಲು ಮುರಿದು ಈತನನ್ನು ವಾಹನದಿಂದ ಕೆಳಗಿಳಿಸಿದ್ದಾರೆ. ತಕ್ಷಣವೇ ಈತನನ್ನು ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ 108 ಆಂಬ್ಯುಲೆನ್ಸ್ ಮೂಲಕ ಕಳುಹಿಸಿಕೊಡಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ.
हिंदी, कन्नड़ा, मराठी दोनों भी चलेगा.
ಕನ್ನಡ ಮಾತಾಡ್ತಾರೆ ಸರ್, ಕನ್ನಡ.
ಬ್ರೇಕ್ ಫೇಲ್ ಐತ್ರಿ ಗಾಡಿ. ನಾನು 40 ಸ್ಪೀಡ್ ಇತ್ತು, 40 40.
ಎಲ್ಲಿಂದ ಬಂದಿದ್ರಿ? ಎಲ್ಲಿಂದ ಬಂದಿದ್ರಿ?
ಕನಗಲ ಅಂದ್ರಿ.
ಹಾ, ಕನಗಲ ಎಲ್ಲಿ?
ಕನಗಲ. ನಿಪ್ಪಣ್ಣಿ.
ಹಾ, ನಿಪ್ಪಾಣಿ.
ನಿಪ್ಪಾಣಿ, ನಿಪ್ಪಾಣಿ.
ಹಾ ಹಾ, ನಿಪ್ಪಾಣಿ ಕನಗಲ.
कहाँ लेके जा रहे थे?
dandeli.
ಹಾ ಹಾ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಹಿಂದ ಇದಾಗಿದೆ, ಒಂದ್ ನಿಮಿಷ. ಹಾ. ಹಾ.
ಅಡ್ಮಿಷನ್ ಬುಕ್ ಮೇಲ್ ವಾರ್ಡಲ್ಲಿ ಕೊಟ್ಟಿನಿ ನೋಡು.